Audio Jungle. Audio Jungle.
ದಲ್ಲಿರುವಾಗ ತಾವು ಈಗ ಇಂಥ ಭೀಕರ ಬರಗಾಲದೊಳಗ ಮನೆ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ 2,000 ರೂಪಾಯಿ ಕೊಡ್ತೀವತ್ತು. ಅದು ಹೆಕ್ಟರ್ಗೋ ಎಕರೆಗೋ ಅದು ಗೊತ್ತಿಲ್ಲ. ನೀವು ಹೆಕ್ಟರ್ಗೆ ಕೊಟ್ರೆ ಎಕರೆಗೆ 500 ಬರ್ತದ. ಇದು ರೈತರನ್ನ ಅವಮಾನಿಸಿದಂಗ ಆಗಲ್ಲ, ನಿಜವಾಗಿಯೂ ರೈತರನ್ನ ಅವಮಾನಗೊಳಿಸಿದಂಗ ಆಗ್ತದ ಈ ರೀತಿ ಮಾಡುವುದರಿಂದ. ಆದ್ದರಿಂದ ತಮ್ಮ ಮುಖಾಂತರ ಸರ್ಕಾರದಲ್ಲೇ ನಾನು ಆಗ್ರಹ ಮಾಡ್ತೀನಿ, ತಕ್ಷಣ ಘೋಷಣೆ ಮಾಡಿ ಒಂದು ತಿಂಗಳಾದರೂ ಸಹಿತ ಯಾವುದೇ ರೈತನ ಖಾತೆಗೆ ಇನ್ನೂವರೆಗೆ ದುಡ್ಡು ಜಮಾ ಆಗಿಲ್ಲ. ತಕ್ಷಣ ಅವರಿಗೆ ಹೆಚ್ಚಿನ, ಯಾಕಂದ್ರ ರೈತರ ಬೆಳೀತಾ ಅಂತ ನಾವು ಉಣ್ತೀವಿ. ಕೋಟಿ ವಿದ್ಯೆಗಿಂತಲೂ ಮೇಟಿ ವಿದ್ಯೆ ಮೇಲೆ ಅನ್ನುವಂಥದ್ದನ್ನು ನಮ್ಮ ಹಿರಿಯರು ಹೇಳ್ಯಾರ. ಅಂತ ಮೇಟಿ ಕೆಲಸ ಮಾಡುವಂತ ರೈತರಿಗೆ ಅವನ ಬದುಕು ಒಂದು ಅತಂತ್ರ ಇದ್ದ ಹೊತ್ನ್ಯಾಗ ಅವನ ನೆರವಿಗೆ ಬರುವಂತ ಕೆಲಸ ಸರ್ಕಾರದ ಕರ್ತವ್ಯ. ಅದರ ರೈತರನ್ನ ಮರೆಯುವಂತ, ರೈತ ವಿರೋಧಿ ಧೋರಣೆಯನ್ನ ತಳೆಯುವಂತ ಕೆಲಸ ಇವತ್ತು ಸರ್ಕಾರದಿಂದ ಆಗ್ತಿದೆ. ಮಾನ್ಯ ಅಧ್ಯಕ್ಷರೇ, ತಕ್ಷಣ ತಾವು ಸೂಚನೆ ಕೊಡಬೇಕು. ಇನ್ನೂ ಹೆಚ್ಚಿನ ಅನುದಾನ, ಈಗ ಯಡಿಯೂರಪ್ಪನವರು ಕೊಟ್ಟಿರ್ತಕ್ಕಂಥದ್ದಕ್ಕಿಂತಲೂ 10,000 ರೂಪಾಯಿ ನೀವು ಹೆಚ್ಚು ಕೊಟ್ರೆ ರೈತರಿಗೆ ಒಂದು ಸಮಾಧಾನ ಆಗ್ತದೆ. ಅಷ್ಟೂ ಕೊಡ್ತಾ ಇಲ್ಲ ನೀವು, ಕೇವಲ 2,000 ರೂಪಾಯಿ ಕೊಡ್ತೀನಿ ಅಂತ ಹೇಳೋದ್ರ ಯಾವ ರೀತಿ, ಯಾವ ಲೆಕ್ಕಾಚಾರ ನಿಮಗೆ ಯಾರು ಕೊಟ್ಟರೋ ಗೊತ್ತಾಗ್ಲಿಲ್ಲ ನಮಗೆ. ಅದರಿಂದ ಸರಿಪಡಿಸಿಕೊಂಡು ಯಡಿಯೂರಪ್ಪನಕ್ಕಿಂತಲೂ ಹೆಚ್ಚಿಗೆ ಒಂದು ಸಹಾಯವನ್ನ ಪ್ರತಿ ಎಕರೆಗೆ ಮಾಡಬೇಕು ಅನ್ನುವಂಥ ಆಗ್ರಹವನ್ನ ನಾನು ಮಾಡ್ತೇನೆ. ಇನ್ನು ಈ ಬರಗಾಲದಲ್ಲಿ ಕುಡಿಯುವ ನೀರಿನ ತೊಂದರೆ ಆಗ್ಯದ ಮಾನ್ಯ ಅಧ್ಯಕ್ಷರೇ. ಹಿಂದಿನ ಸರ್ಕಾರ ಇದ್ದಾಗ ಅತಿವೃಷ್ಟಿ ಬರಗಾಲ ಮುನ್ಸೂಚನೆ ಆದಾಗ ಒಂದೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಒಂದೊಂದು ಕೋಟಿ ರೂಪಾಯಿ ಕೊಟ್ಟಿದ್ರು. ಆದ್ರೆ ಇಲ್ಲಿ ಏನೂ ಇಲ್ಲ. ಇಲ್ಲಿವರೆಗೆ ಈಗ ಹೇಳ್ತಾರೆ ಅವರು ಜಿಲ್ಲಾಧಿಕಾರಿ ಅಕೌಂಟ್ಗೆ 5 ಕೋಟಿ ಹಿಡ್ಕೊಂಡು 30 ಕೋಟಿವರೆಗೆ ಜಮಾ ಮಾಡಿವೆ, ಸರ್ಕಾರ ಮಾಡಿದೆ, ಅಲ್ಲಿ ದುಡ್ಡು ಐತೆ ಅಂತ ತೋರಿಸ್ತಾರೆ. ಅದನ್ನು ಬಳಕೆ ಮಾಡಕ್ ಬರುದಿಲ್ಲ. ಕನ್ನಡಿ ಒಳಗೆ ಗಂಟಿದ್ದಂಗ ಅದು. ಅಲ್ಲಿ ಜಿಲ್ಲಾಧಿಕಾರಿ ಆಫೀಸ್ದೊಳಗ ಅವರ ಅಕೌಂಟ್ಗೆ ದುಡ್ಡು ಏನು ಉಪಯೋಗ? ಹತ್ತಾರು ಅಲ್ಲಿ ಜಿಲ್ಲಾಧಿಕಾರಿ ಆಫೀಸ್ದೊಳಗ ಅವರ ಅಕೌಂಟ್ಗೆ ದುಡ್ಡು ಏನು ಉಪಯೋಗ? ಹತ್ತಾರು ಒಂದು ಕಂಡೀಷನ್ ಹಾಕಿ ಯಾವುದೇ ರೀತಿ 1 ರೂಪಾಯಿ ಅದಕ್ಕೆ ಬಳಸ್ಕೊಳ್ಳೋ ಬರ್ಲಾರ್ದಂಗ ದುಡ್ಡು ಇಡುವಂತ ಕೆಲಸ ಮಾಡ್ಯಾರ. ಸುಮ್ಮ ನಾವು ದುಡ್ಡು ಇಟ್ಟಿವಿ ದುಡ್ಡು ಇಟ್ಟಿವಿ ಅಂತ ತೋರ್ಸಾಕ್ ಮಾಡ್ಯಾರವೇನಾ, ಯಾವುದೇ ರೀತಿ ಅದರಿಂದ ಉಪಯೋಗ ಆಗ್ತಾ ಇಲ್ಲ. ಮಾನ್ಯ ಅಧ್ಯಕ್ಷರೇ, ಹಿಂದೆ ನಾವೇ ಶಾಸಕರಿದ್ದಾಗ ಆಗಿನ ಸರ್ಕಾರ ಅಲ್ಲಿ ಬೋರಿಗೆ, ಪಂಪ್ಸೆಟ್ಗಳಿಗೆ, ಪೈಪ್ಲೈನ್ಗಳಿಗೆ ಆ ದುಡ್ಡನ್ನು ಬಳಸ್ಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಉದಾಹರಣೆ ಇದಾವೆ. ಅದನ್ನ ಸ್ಟೇಟ್ ಗೌರ್ಮೆಂಟ್ ಕೊಟ್ಟಿದ್ರು ಅಥವಾ NDRF ಹಣದಿಂದ ಕೊಟ್ಟಿದ್ರು ನಮ್ಗೆ ಗೊತ್ತಿಲ್ಲ. ನೀವೇನ್ ಜಿಲ್ಲಾಧಿಕಾರಿಗಳು ಇಟ್ರಿ ದುಡ್ಡ ನಮಗೆ ಬಳಸ್ಕೊಳಕ್, ಬೋರ್ ಹಾಕ್ಲಾಕ, ಪಂಪ್ಸೆಟ್ ಕುಣಿಸ್ಲಾಕ ಅವಕಾಶ ಕೊಡ್ಬೇಕು. ನೀವು ಅವಕಾಶ ಕೊಡ್ಲಿಕ್ಕಂದ್ರ ಬೋರೆಲ್ಲ ಬತ್ತಿ ಹೋಗ್ಯಾವ, ಯಾವ ರೀತಿ ನೀರು ಕೊಡ್ಬೇಕಲ್ಲಿ ಜನರಿಗೆ? ಅದ್ರ ಬಗ್ಗೆನೂ ಹೇಳ್ಬೇಕಲ್ಲ ನೀವು, ಅದ್ರ ಬಗ್ಗೆನೂ ಹೇಳ್ಬೇಕು. ಇಲ್ಲ ಅಂದ್ರ ಆ ಶ್ರೀ ಸಾಮಾನ್ಯ ರೈತರ ಕೂಲಿಕಾರರ ಶಾಪ ಈ ಸರ್ಕಾರಕ್ಕೆ ತಟ್ಟುದು ಬಹಳ ದಿನ ಹೋಗೋದಿಲ್ಲ. ಅವರಿಗೆ ನೀರಾದರೂ ಕೊಡ್ರಿ ಕನಿಷ್ಠ. ಅದೊಂದು. ಅದ್ರ ಜೊತೆ ಮೊನ್ನೆ ಮುಖ್ಯಮಂತ್ರಿ ಅವರು ಹೇಳಿದಾರೆ, ಎಲ್ಲಾ ಶಾಸಕರಿಗೆ 25 ಕೋಟಿ ಕೊಡ್ತೀನಿ, ಮುಂದೆ ಏನು ಕೇಳಬೇಡ್ರಿ ಈ ವರ್ಷದಾಗ. ಬಹಳ ಸಂತೋಷ, ಅವರ ಹೇಳಿಕೆಯನ್ನು ಸ್ವಾಗತ ಮಾಡ್ತೀವಿ. ಅಲ್ಲ ಇಲ್ಲ, ಅವ್ರಿಗೆ ಹೇಳ್ತಾರೆ ಮುಂದೆ ಹೇಳ್ತಕ್ಕಾರ ಬಿಡ್ರಲ್ಲ. ಮತ್ತು ಮುಖ್ಯಮಂತ್ರಿ ಆದವರು ಎಲ್ಲರೂ ಮುಖ್ಯಮಂತ್ರಿ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಅದನ್ನ ತಾರತಮ್ಯ ಮಾಡಬೇಡ. ಇಲ್ಲ ಒಂದ್ ಮಿನಿಟ್ ತಡ್ರಿ, ಆಮೇಲೆ ಮಾತಾಡ್ರಿ ನೀವು.
ಆ ತಾರತಮ್ಯ ಮಾಡೋದು ಕಲಿಸ್ತಾರೆ ನೀವು ಬಿಜೆಪಿಯವರು. ಅಲ್ಲಲ್ಲ, ತಾರತಮ್ಯ ಮಾಡ್ರಿಲ್ಲ, ತಾರತಮ್ಯ ಮಾಡೋದ ಕಲಿಸ್ತಾರೆ ನೀವು.
ಇಲ್ಲ
ಅದನ್ನು ನೀವು ಮುಂದುವರ್ಸಾಕತ್ತೀರ ಈಗ?
ಮಾಡಿಲ್ಲ, ಎಲ್ಲರಿಗೆ ಕೊಡ್ತಾರೆ ಅಂತ ಹೇಳಿದ್ದಾರೆ.
ನೋಡ್ರಿ, ನಿಮಗ್ ಗೊತ್ತಿಲ್ಲ, ಕೇಳ್ರಿ ಇಲ್ಲಿ, ನಿಮಗ್ ಗೊತ್ತಿಲ್ಲ.
ಆಯ್ತು, ಕೊಡ್ತಾರೆ ಅಂತ ಹೇಳಿದ್ರ ಅಂತ
ಹಿಂದೆ ಹಿಂದೆ ನಿಮ್ಮ ಸಮ್ಮಿಶ್ರ ಸರ್ಕಾರದಾಗಿದ್ದಾಗ ಮಾಡಿದ ತಾರತಮ್ಯವನ್ನ ಸರಿಪಡಿಸ್ಲಿಕ್ಕೆ ಕೆಲಸ ಮಾಡ್ಯಾರ ನಮ್ಮವ್ರು.
ಸಿದ್ದು ಸವದಿಯವರೇ, ಸಿದ್ದು ಹಿಂದೆ ನೋಡಿ, ಹಿಂದೆ ಹೋಗ್ತೀರಿ, ಮುಂದೆ ನೋಡಿ, ಮುಂದೆ ಮುಂದೆ ಹೋಗಿ ಡೈರೆಕ್ಟ್.
ಅದನ್ನ ಸರಿಪಡಿಸುವಂತ ಕೆಲಸ ಹಿಂದಿನ ಸರ್ಕಾರ ಮಾಡಿದೆ.
ನಾವು ಸರಿಯಾಗಿ ಮುಂದೆ ಹೋಗುವ, ಇದು ಸರಿಪಡಿಸ್ಲಿಕ್ಕೆ ಆಗುದು, ಮುಂದೆ ಹೋಗುವ.
ಆದ್ರಿಂದ ಮಾನ್ಯ ಅಧ್ಯಕ್ಷರ, ನನ್ನ ಸಲಹೆ ಅಂದ್ರ, ಈಗೇನು 25 ಕೋಟಿ ಕೊಡ್ತೀರಿ, ನಮ್ಗೆ ಎಷ್ಟು ಕೊಡ್ತೀರಿ ಕೊಡ್ರಿ, ನಾವು 20 ಕೊಡ್ತಿರೋ 15 ಕೊಡ್ತಿರೋ, ನಾವು ಇಷ್ಟ ಕೊಡೋದು ಹೇಳಂಗಿಲ್ಲ. ಆದ್ರೆ ಕೊಟ್ಟಾಗ ಅದರಲ್ಲಿ ನೀವು ಕುಡಿಯುವ ನೀರಿಗೆ ಅಡಿಷನಲ್ ಆಗಿ ಕೊಡ್ಲಿಕ್ಕಂದ್ರ ಆ ದುಡ್ಡಿನಲ್ಲಿ ಆದ್ರೂ ಸಹಿತ ರಿಸರ್ವ್ ಮಾಡ್ರಿ. ಕುಡಿ ನೀರಿಗೆ 1 ಕೋಟಿ ರೂಪಾಯಿಯನ್ನ ಆಯಾ ವಿಧಾನಸಭಾ ಕ್ಷೇತ್ರಕ್ಕೆ ಬಳಸ್ಕೊಳ್ಬೇಕು ಅನ್ನುವಂಥದ್ದನ್ನ ಕಂಡೀಷನ್ ಹಾಕಿ ನಮಗೆ ಮಂಜೂರಾತಿ ಕೊಡುವಂತ ಕೆಲಸ ಮಾಡಿದ್ರೆ ಅದನ್ನ ಜನರಿಗೆ ಕುಡಿ ನೀರು ಕೊಡ್ಲಿಕ್ಕೆ ಅನುಕೂಲ ಆಗ್ತದ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಆ ದುಡ್ಡಿನಲ್ಲಿ ಆದ್ರೂ ಸಹಿತ ರಿಸರ್ವ್ ಮಾಡ್ರಿ. ಕುಡಿ ನೀರಿಗೆ 1 ಕೋಟಿ ರೂಪಾಯಿಯನ್ನ ಆಯಾ ವಿಧಾನಸಭಾ ಕ್ಷೇತ್ರಕ್ಕೆ ಬಳಸ್ಕೊಳ್ಬೇಕು ಅನ್ನುವಂಥದ್ದನ್ನ ಕಂಡೀಷನ್ ಹಾಕಿ ನಮಗೆ ಮಂಜೂರಾತಿ ಕೊಡುವಂತ ಕೆಲಸ ಮಾಡಿದ್ರೆ ಅದನ್ನ ಜನರಿಗೆ ಕುಡಿ ನೀರು ಕೊಡ್ಲಿಕ್ಕೆ ಅನುಕೂಲ ಆಗ್ತದ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ ಮಾನ್ಯ ಅಧ್ಯಕ್ಷರೇ. ಅದ್ರ ಜೊತೆ ಈಗ ಕೇಂದ್ರ ಸರ್ಕಾರದ JJM Jal Jeevan mission ಮುಖಾಂತರ ಪ್ರತಿ ಹಳ್ಳಿಗೂ ಸಹಿತ ಹತ್ತಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಶುದ್ಧ ಕುಡಿಯುವ ನೀರನ್ನು ಕೊಡುವಂತ ಯೋಜನೆ ಅದಾಗಿದೆ. ಆದ್ರೆ ಅದು ಕುಂಟುತ್ತಾ ಸಾಗಿದೆ. ಯಾವುದೇ ಕ್ವಾಲಿಟಿ ಕೆಲಸ ಇಲ್ಲ. ಅಲ್ಲಿರ್ತಕ್ಕಂಥ ಹಡ್ಡಿರ್ತಕ್ಕಂಥ ಆ ಕಿರಿದಾದ ರಸ್ತೆಗಳಲ್ಲಿ ಹಡ್ಡಿರ್ತಕ್ಕಂಥ ಗುಂಡಿಗಳನ್ನು ಮುಚ್ತಾ ಇಲ್ಲ, ರಿಸ್ಟೋರ್ ಮಾಡ್ತಾ ಇಲ್ಲ ರಸ್ತೆಗಳನ್ನ. ಮತ್ತು ಅಲ್ಲಿರ್ತಕ್ಕಂಥ ಉಪಯೋಗ ಮಾಡುವಂತ ಸಲಕರಣೆಗಳು ಕಳಪೆ ಮಟ್ಟದ್ದದಾವ. ಅದು ಟ್ಯಾಪ್ ಆಗಲಿ, ವಾಲ್ ಆಗಲಿ, ಅಥವಾ ಅದನ್ನ ಸ್ಟ್ಯಾಂಡ್ ಆಗಲಿ, ಎಲ್ಲಾನು ಒಂದು ಕೈಲೇ ನುಗ್ಗಿಸಿದ್ರೆ ಮುರಿದು ಹೋಗುವಂತ ಆ ಕಳಪೆ ಗುಣಮಟ್ಟದ ಕೆಲಸಗಳು ಆಗ್ತಾ ಇದ್ದಾವೆ. ಇಲ್ಲೇ ಮಾನ್ಯ ಸಚಿವರು ಕೂತಿದ್ದಾರೆ, ತಾವು ಗಮನ ಹರಿಸಬೇಕು. ನಾಲ್ಕು ನಾಲ್ಕು ವರ್ಷ ಆಯ್ತು ಟೆಂಡರ್ ಕರೆದು, ಇನ್ನೂ ಕೆಲಸ ಸಂಪೂರ್ಣ ಮುಗುದಿಲ್ಲ. ಯಾವ ಹಳ್ಳಿಯಾಗೂ ಮುಗುದಿಲ್ಲ, ಯಾವ ಹಳ್ಳಿಯಾಗೂ ಮುಗುದಿಲ್ಲ. 99% ಹಳ್ಳಿಯಾಗ ಮುಗುದಿಲ್ಲ, 1% 2% ಮುಗಿದ್ರು ಮುಗಿದಿರ್ಬೋದು. ಜನರಿಗೆ ನೀರು ಕೊಡುವಂತದ್ದನ್ನಾಗಿಲ್ಲ. ಜಲಧಾರೆ ಒಳಗೆ ನಮ್ಮ ಅವಳಿ ಕ್ಷೇತ್ರಗಳಿಗೆ 300.5 ಕೋಟಿ ರೂಪಾಯಿ ಮಂಜೂರಾಗ್ಯದ. ಕೃಷ್ಣಾ ನದಿಯಿಂದ ಲಿಫ್ಟ್ ಮಾಡಿ ಎಲ್ಲೆಲ್ಲಿ JJM ಅದಾವ ಅಲ್ಲಿ ಆ ಊರುಗಳಿಗೆ ನೀರು ಕೊಡ್ಬೇಕಂತ. ಅದು 3 ವರ್ಷ ಟೆಂಡರ್ ಕರೆದು 3 ವರ್ಷ ಆದರೂ ಕೆಲಸ ಪ್ರಾರಂಭ ಆಗ್ತಾ ಇಲ್ಲ. ಏನ್ ಮಾಡೋದು? ಈ ರೀತಿ ಇದ್ರೆ ಏನ್ ಮಾಡೋದು? ಅವರಿಗೆ ವೇಗವಾಗಿ ಪ್ರಾರಂಭ ಮಾಡ್ಲಿಕ್ಕೆ ಹೇಳಬೇಕು. ಮತ್ತು ಏನೇನು JJM ಎಲ್ಲೆಲ್ಲಿ ಯಾವ್ಯಾವ ಗ್ರಾಮ ಪಂಚಾಯತಿ ಗ್ರಾಮಗಳಿಗೆ ಕೊಟ್ಟಿದ್ದಾರೆ, ಆ ವಸ್ತಿಗಳಿಗೆ ಕೊಟ್ಟಿದ್ದಾರೆ, ಅವುಗಳನ್ನು ಗುಣಮಟ್ಟದ ಕೆಲಸ ಆಗುವಾಗೆ ನೋಡ್ಕೊಳ್ಳುವಂತ ಕೆಲಸ ಮಾಡ್ಬೇಕು. ಅದಕ್ಕೆ ಏನಾದರೂ ಒಂದು ಟೀಮ್ ಮಾಡ್ರಿ, ಅವರಿಗೆ ಹಿರಿಯ ಅಧಿಕಾರಿಗಳಿಗೆ ವಿಸಿಟ್ ಮಾಡ್ಲಾಕ್ ಹೇಳ್ರಿ. ಇಲ್ಲಾಂದ್ರೆ ಏನೂ ಕೆಲಸ ಮಾಡಂಗಿಲ್ಲ. 3 ಫೂಟ್ ಕೆಳಗೆ ಪೈಪ್ ಹಾಕ್ಬೇಕಾಗೈತಿ, ಅವ್ರು 1.5 ಫೂಟ್ ಹಾಕ್ತಾರ, 1 ಫೂಟ್ ಹಾಕ್ತಾರ, ಎಲ್ಲ ಹಾಳಾಗಿ ಹೋಗ್ತದಲ್ಲ. ಈ ಕೋಟಿಗಟ್ಲೆ ನೂರಾರು ಕೋಟಿಗಟ್ಲೆ ಯಾರೇ ಆಗಲಿ, ಕೇಂದ್ರ ಸರ್ಕಾರ ಇರಲಿ ರಾಜ್ಯ ಸರ್ಕಾರ ಇರಲಿ, ಅದ್ರ ನಮ್ಮದೇ ಆದ ಹಣ, ಅದೆಲ್ಲ ಹಾಳಾಗುವಂತದ್ದನ್ನು ವ್ಯವಸ್ಥೆ ಆಗ್ಬಾರ್ದು. ದಯಮಾಡಿ ಅದರ ಬಗ್ಗೆನೂ ಸಹಿತ ತಾವು ಗಮನ ಕೊಡ್ಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ ಮಾನ್ಯ ಅಧ್ಯಕ್ಷರ ಮುಖಾಂತರ.
ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ ಈಲ್ಡ್ ಸರ್. ಮಾನ್ಯ.
Thank you.
ಆಗಿ ಉತ್ತರ ಕರ್ನಾಟಕಕ್ಕೆ ಯಾವ ರೀತಿ ಅನ್ಯಾಯ ಆಕತಿ, ಸುಮಾರು 53 ವರ್ಷಗಳಿಂದ ಆಲಮಟ್ಟಿ ಯೋಜನೆ ನೆನೆಗುದಿಗೆ ಬಿದ್ದದ, ಇನ್ನೂ ಮುಗಿಯುವ ಹಂತದೊಳಗಿಲ್ಲ.
ಆಯ್ತು, ಹೇಳಿ ಮಾತಾಡಿ.
ಅಲ್ಲೇ ಸ್ವಲ್ಪ ಫಾಸ್ಟ್ ಆಗಿ ಓದಿ ಹೇಳ್ಬಸ್ತೀನಿ.
ಫಾಸ್ಟ್.
ನಮ್ಮ ಉತ್ತರ ಕರ್ನಾಟಕದ 8 ಜಿಲ್ಲೆಗಳ ಜನ ಜಮೀನು ಜಾನುವಾರುಗಳಿಗೆ ನೀರನ್ನು ಒದಗಿಸುವ ರಾಜ್ಯದ ಪ್ರಮುಖ ಮತ್ತು ಬೃಹತ್ ನೀರಾವರಿ ಯೋಜನೆಗಳಲ್ಲಿ ಒಂದಾದ ಕೃಷ್ಣಾ ಮೇಲ್ದಂಡೆ ಯೋಜನೆ 1965ನೇ ಇಸ್ವಿಯಲ್ಲಿ ಅಡಿಗಲ್ಲು ಇಡಲಾಗಿತ್ತು. ಅಲ್ಲಿಂದ ಇಂದಿನವರೆಗೆ ಸುಮಾರು 53 ವರ್ಷಗಳ ಕಾಲ ಯೋಜನೆ ಕುಂಟುತ್ತಾ ಸಾಗುತ್ತಿದ್ದು, ಎರಡು ಎಂದು ಪೂರ್ಣಗೊಳ್ಳುತ್ತದೆ ಎಂಬ ಪ್ರಶ್ನೆ ಹಾಗೇ ಉಳಿದಿದೆ. ಇದನ್ನೆಲ್ಲ ನೋಡಿದಾಗ ಯೋಜನೆ ಕುರಿತು ಬಹುತೇಕ ರಾಜ್ಯವನ್ನಾಳಿದ ಸರ್ಕಾರಗಳ ನಿರ್ಲಕ್ಷ್ಯ ಧೋರಣೆ ಎದ್ದು ಕಾಣುತ್ತದೆ. ಸಾಮಾನ್ಯವಾಗಿ ಚುನಾವಣೆ ಬಂದಾಗ ನೆನಪಾಗುವ ಕೃಷ್ಣೆ ನಂತರದ ದಿನಗಳಲ್ಲಿ ಅಜ್ಞಾತಕ್ಕೆ ಸರಿದು ಬಿಡುತ್ತಾಳೆ. ಈ ಹಿಂದಿನ ಅವಧಿಯಲ್ಲಿ ನಮ್ಮ ಸರ್ಕಾರವಿದ್ದಾಗ ಭೂ ಸ್ವಾಧೀನ ಪ್ರಕ್ರಿಯೆಗೆ ಹೆಚ್ಚಿನ ಒತ್ತು ಕೊಡಲಾಗಿತ್ತು. ಆ ವೇಳೆಯಲ್ಲಿ 524.256 ಮೀಟರ್ ಹಿನ್ನೀರಿನಲ್ಲಿ ಮುಳುಗಡೆಯಾಗುವ ಬಹುತೇಕ ಗ್ರಾಮಗಳು ಜಮೀನುಗಳಿಗೆ ಭೂ ಸ್ವಾಧೀನ ಕುರಿತು ಅಧಿಸೂಚನೆ ಹೊರಡಿಸಿ 11A, 11(1), 12(1) ಮತ್ತು 19(1) ವರೆಗೆ ಪ್ರಕ್ರಿಯೆಯಲ್ಲಿ ಪ್ರಗತಿ ಸಾಧಿಸಲಾಗಿತ್ತು. ಮುಂದುವರೆದು ಸರ್ಕಾರವು ಒಣ ಬೇಸಾಯ ಜಮೀನಿಗೆ 5 ಲಕ್ಷ ರೂಪಾಯಿ ಮತ್ತು ನೀರಾವರಿ ಜಮೀನಿಗೆ 6 ಲಕ್ಷ ಬೆಲೆ ಎಂದು ನಿರ್ಧರಿಸಿ ಅದರ 4 ಪಟ್ಟು ಅಂದರೆ ಒಣ ಬೇಸಾಯಕ್ಕೆ 20 ಲಕ್ಷ ಮತ್ತು ನೀರಾವರಿಗೆ 24 ಲಕ್ಷ ಎಕರೆಗೆ ಎಂದು ತೀರ್ಮಾನಿಸಲಾಗಿತ್ತು. ಹಾಗೂ ಅಲ್ಲಿರುವ ಸಂತ್ರಸ್ತರಿಗೆ ಪರಿಹಾರವನ್ನು ವಿತರಿಸುವ ಕಾರ್ಯ ಪ್ರಗತಿಯಲ್ಲಿತ್ತು. ಆದರೆ ಚುನಾವಣೆ ನಂತರ ಕಾಂಗ್ರೆಸ್ ಸರ್ಕಾರದಲ್ಲಿ ಭೂ ಸ್ವಾಧೀನ ಪ್ರಕ್ರಿಯೆ ಪೂರ್ಣ ಸ್ಥಗಿತಗೊಂಡಿದ್ದು ಯಾವುದೇ ರೀತಿಯ ಚಟುವಟಿಕೆ ಕಂಡು ಬರುತ್ತಿಲ್ಲ. ಸಂಬಂಧಿಸಿದ ಅಧಿಕಾರಿಗಳನ್ನು ಸಂತ್ರಸ್ತರು ವಿಚಾರಿಸಿದಾಗ ಮೇಲಿಂದ ಬಂದಂತಹ ಸೂಚನೆ ಕುರಿತು ಬೆರಳು ತೋರಿಸುತ್ತಾರೆ. ಹಿಂದಿನ ಸರ್ಕಾರದಲ್ಲಿ ವೇಗ ಪಡೆದುಕೊಂಡಿದ್ದ ಯೋಜನೆಯು ಈ ಸರ್ಕಾರದ ಬಂದ ನಂತರ ತೆವಳುತ್ತಿದ್ದು ಪೂರ್ತಿ ಸ್ಥಗಿತಗೊಂಡಿದೆ ಎಂದು ಕಾಣುತ್ತಿದೆ. ಇದರಿಂದ ಸಂತ್ರಸ್ತರು ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಭೂಸ್ವಾಧೀನ ಪ್ರಕ್ರಿಯೆ ಅಧಿಸೂಚನೆ ಹೊರಡಿಸಿದ ನಂತರ ಆಸ್ತಿಯನ್ನು ಯಾವುದೇ ರೀತಿ ಸಾಲ, ಮಾರಾಟ, ವರ್ಗಾವಣೆ ಮಾಡಲು ಬರುತ್ತಿಲ್ಲ. ಸಂಬಂಧಿಸಿದ ನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ನಿರ್ಬಂಧ ವಿಧಿಸಲಾಗಿದೆ. ಸಂತ್ರಸ್ತರ ಆಸ್ತಿಗಳಿಗೆ 218-18ರಲ್ಲಿ ಅಧಿಸೂಚನೆ ಹೊರಡಿಸಿ ಭೂಸ್ವಾಧೀನ ಪ್ರಕ್ರಿಯೆ ಅಧಿಸೂಚನೆ ಹೊರಡಿಸಿ ಇನ್ನೂ ಚಾಲ್ತಿಯಲ್ಲಿರುವುದರಿಂದ ಆಗಿನ ಸಿಮೆಂಟ್, ಕಬ್ಬಿಣ ದರ ಈಗ ಬಹುತೇಕ ದುಪ್ಪಟ್ಟಾಗಿರುತ್ತದೆ. ಕಟ್ಟಡಗಳಿಗೆ ಯಾವುದೇ ರೀತಿ ಬಡ್ಡಿಯನ್ನು ಸರಿಸಲು ಅವಕಾಶವಿರುವುದಿಲ್ಲ ಇಲ್ಲದಿರುವುದರಿಂದ ಸಂತ್ರಸ್ತರಿಗೆ ಬೆಲೆ ಹೆಚ್ಚಳ ಹೊರೆಯನ್ನು ಹೊರಿಸಬೇಕಾಗಿದೆ. ಈ ಹಿಂದೆ 2015ರಲ್ಲಿ ಮತ್ತು ಈಗ 2018-19ರ ಅಧಿಸೂಚನೆ ಹೊರಡಿಸಿರುವುದರಿಂದ ಬಹುತೇಕ ಸಂತ್ರಸ್ತರು ತಮ್ಮ ಜಮೀನು ಕಟ್ಟಡಗಳನ್ನು ಯಾವುದೇ ರೀತಿಯ ಅಭಿವೃದ್ಧಿ, ಮಾರಾಟ, ವರ್ಗಾವಣೆ ಮಾಡಲು ತೊಂದರೆಯಾಗಿ ಇರುವುದರಿಂದ ಒಂದು ರೀತಿ ತ್ರಿಶಂಕು ಸ್ಥಿತಿಯನ್ನು ಅನುಭವಿಸುತ್ತಿದ್ದಾರೆ. ಯೋಜನೆ ಕುರಿತು ಪುನರ್ವಸತಿ, ಪುನರ್ನಿರ್ಮಾಣ, R& ಆಯುಕ್ತರನ್ನು ಒಳಗೊಂಡಂತೆ ಬಹುತೇಕ ಅಧಿಕಾರಿಗಳಿಗೆ ಹೆಚ್ಚುವರಿ ಹೊಣೆಯನ್ನು ನೀಡಿ ಮತ್ತು ಕೆಳ ಹಂತದ ಸಿಬ್ಬಂದಿಯ ತೀವ್ರ ಕೊರತೆ ಎದುರಿಸುತ್ತಿದ್ದಾರೆ. ಕಾರಣ ನಾನು ಸರ್ಕಾರವನ್ನು ತಮ್ಮ ಮುಖಾಂತರ ಕೇಳಿಕೊಳ್ಳುವುದಿಷ್ಟೇ, ಕೃಷ್ಣಾ ನೀರು ಹಂಚಿಕೆಯ ವ್ಯಾಜ್ಯವು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇರುವುದರಿಂದ ಆಲಮಟ್ಟಿ ಅಣೆಕಟ್ಟೆಯಲ್ಲಿ 524 256 ಮೀಟರ್ ನೀರು ನಿಲ್ಲಿಸಲು ಸದ್ಯಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಉಳಿದಂತೆ ಮಾಡಬಹುದಾದ ಭೂಸ್ವಾಧೀನ ಕೆಲಸಗಳು, ಕಾಲುವೆಗಳ ನಿರ್ಮಾಣ, ಪುನರ್ವಸತಿ ಕೇಂದ್ರಗಳು ಅಭಿವೃದ್ಧಿಪಡಿಸುವಂತ ಮುಂದುವರಿಸಲು ಯಾವುದೇ ತೊಂದರೆ ಇರುವುದಿಲ್ಲ. ಸರ್ಕಾರವು ಮಾಡಬಹುದಾದ ಕೆಲಸಗಳಿಗೆ ಹೆಚ್ಚಿನ ಮೊತ್ತ ತೆಗೆದಿರಿಸಿ ಪೂರ್ಣ ಪ್ರಮಾಣದ ಸಿಬ್ಬಂದಿ ಒದಗಿಸಿ ಕ್ರಮ ಕೈಗೊಳ್ಳಲು ಒತ್ತಾಯಿಸುತ್ತೇನೆ. ಇಲ್ಲದೇ ಹೋದರೆ ಉತ್ತರ ಕರ್ನಾಟಕ ಅಭಿವೃದ್ಧಿ ಕುರಿತು ಮುನಿಸು ಮಲತಾಯಿ ಧೋರಣೆಯ ಅಪಾದನೆಯನ್ನು ಅನಿವಾರ್ಯವಾಗಿ ಹೊರಿಸಬೇಕಾಗುತ್ತದೆ. ಕಾರಣ ಸರ್ಕಾರವು ಯೋಜನೆ ಕುರಿತು ಹೆಚ್ಚಿನ ಮುತುವರ್ಜಿ ವಹಿಸಲು ತಮ್ಮ ಮುಖಾಂತರ ಕೇಳಿಕೊಳ್ಳ ಬಯಸ್ತೇನೆ. ಮಾನ್ಯ ಅಧ್ಯಕ್ಷರೇ, 53 ವರ್ಷ ಇದೇ ಒಂದು ಯೋಜನೆ ದಕ್ಷಿಣ ಕರ್ನಾಟಕ ಇದ್ರ 53 ವರ್ಷ ಆಕ್ಯತ ಅನ್ನುವ ಬಗ್ಗೆ ತಾವು ಆಲೋಚನೆ ಮಾಡಬೇಕಾಗುತ್ತೆ. ಇದರಿಂದ ಉತ್ತರ ಕರ್ನಾಟಕಕ್ಕೆ ಎಲ್ಲಾ ದೃಷ್ಟಿಯಿಂದ ಹಿಂದುಳಿಲಿಕ್ಕೆ ಈ ನಿರ್ಲಕ್ಷ್ಯ ಧೋರಣೆಯೇ ಕಾರಣ ಆಗಿದೆ. ಇದೇ ರೀತಿ ಕಾವೇರಿ ಕೊಡುವಂತ ಮಹತ್ವವನ್ನ ಕೃಷ್ಣೆಗೆ ಕೊಡ್ತಾ ಇಲ್ಲ. ಯಾಕಂದ್ರೆ ಕೃಷ್ಣೆ ಉತ್ತರ ಕರ್ನಾಟಕದಲ್ಲೇ. ಆ ಕಾರಣಕ್ಕಾಗಿ ಈ ರೀತಿ ಮಲ್ತಾಯಿ ಧೋರಣೆಯಿಂದ ವಿಶೇಷವಾಗಿ ಇಲ್ಲಿ DR Patil ಹೇಳಿದ್ರು, ಅದಕ್ಕೆ ನಾವೇ ಕಾರಣ, ಅದರ ಆಳುವ ಸರ್ಕಾರಗಳ ಕಾರಣ. ನಾವೇನ್ ಮಾಡೋದು, ಜನಪ್ರತಿನಿಧಿಗಳು ಹೋರಾಟ ಮಾಡ್ತೀವಿ, ನಮ್ಮ ಸಮಸ್ಯೆಗಳನ್ನು ಅವ್ರ ಗಮನಕ್ಕೆ ತರ್ತೀವಿ. ಇಲ್ಲಿ ದಿವ್ಯ ನಿರ್ಲಕ್ಷ್ಯ ವಹಿಸೋದ್ರಿಂದ ನಮ್ಮ ಉತ್ತರ ಕರ್ನಾಟಕ ಹಿಂದುಳಿಲಿಕ್ಕೆ ಕಾರಣ ಆಗಿದೆ ಮಾನ್ಯರೇ. ಅದರ ಜೊತೆ ಮೊನ್ನೆ ಸರ್ಕಾರದಲ್ಲಿ 100 ಗೋಶಾಲೆಗಳ ಮಂಜೂರಾತಿಯನ್ನು ಕೊಡಲಾಗಿತ್ತು. ನನ್ನ ಕ್ಷೇತ್ರದಲ್ಲಿ ಒಂದು ಗೋಶಾಲೆಯನ್ನ ಮಂಜೂರ ಮಾಡಿ 50 ಲಕ್ಷ ರೂಪಾಯಿ ಕೊಡಲಾಗಿತ್ತು. ನಾನೇ ಹೋಗಿ ಸ್ವತಃ ಪೂಜೆ ಮಾಡಿ ಬಂದೇನೆ, ಅದನ್ನು ತಡೆ ಹಿಡುವಂತ ಕೆಲಸ ಆಗ್ಯದ. ಅದನ್ನು ಗೋಶಾಲೆನೂ, ಯಾಕಂದ್ರೆ ಗೋಶಾಲೆ ಪ್ರಾರಂಭದ ಈಗ ಆಲ್ರೆಡಿ ಗೋವುಗಳು ಅದಾವಲ್ಲಿ, ಆ ಗೋಶಾಲೆಗೆ ಅದನ್ನು ಮುಂದುವರಿಸಲು ಸರ್ಕಾರವನ್ನು ತಮ್ಮ ಮುಖಾಂತರ ಒತ್ತಾಯಿಸ್ತೇನೆ. ಇನ್ನು ನಮ್ಮ ಸರ್ಕಾರ RDPR, PWD, JLBC ಇಲಾಖೆಗಳಲ್ಲಿ ಸಾಕಷ್ಟು ಕೆಲಸಗಳನ್ನ ಮಂಜೂರಿಸಿ ಟೆಂಡರ್ ಕರೆದು ಕೆಲಸಗಳು ಆನ್ಗೋಯಿಂಗ್ ಇದಾವ. ಆ ಎಲ್ಲ ಕೆಲಸಗಳು ನಿಂತು ಬಿಟ್ಟಾವ. ಕಾರಣ ಅಂದ್ರೆ ಇವ್ರು ಪೇಮೆಂಟ್ ಮಾಡಿಲ್ಲ. ಅಲ್ಲಿರ್ತಕ್ಕಂಥ ಗುತ್ತಿಗೆದಾರರು ಆತ್ಮಹತ್ಯೆ ಮಾಡ್ಕೊಳ್ಳುವಂತ ದಯನೀಯ ಸ್ಥಿತಿಗೆ ಬಂದಿದ್ದಾರೆ. ಯಾವುದೇ ಪೇಮೆಂಟ್ ಮಾಡ್ತಾ ಇಲ್ಲ. ಅವ್ರು ಪರ್ಸೆಂಟೇಜ್ ಪೇಮೆಂಟ್ ಮಾಡೋದ್ರ ಮುಖಾಂತರ ಒಬ್ಬೊಬ್ಬ ಗುತ್ತಿಗೆದಾರರಿಗೆ 2% ಬರ್ತಾರೆ. 100 ಕೋಟಿ ಬಾಕಿ ಇದ್ರ 2 ಕೋಟಿ ರೂಪಾಯಿ ಬರ್ತಾ ಇದೆ. 2 ಕೋಟಿ ಅವನು ತಂದಿರ್ತಕ್ಕಂಥ ಸಾಲದ ಬಡ್ಡಿ ಆಗುದಿಲ್ಲ. ಅದರಿಂದ ದಯಮಾಡಿ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತೀನಿ ತಮ್ಮ ಮುಖಾಂತರ, ಹಿಂದಿನ ಏನು ಮಂಜೂರಿ ಇದಾವ್, ಏನು ಆನ್ಗೋಯಿಂಗ್ ವರ್ಕ್ ಇದಾವ್, ಅವು ಬೇಗನೆ ಮುಗಿಸಿಕೊಳ್ಳಿಕ್ಕೆ ಏನೇನ ಅವಕಾಶಗಳಿದಾವ, ತಾವು ಸಾಲ ತೆಗೆದಾದ್ರೂ ಚಿಂತೆ ಇಲ್ಲ, ಆ ಕೆಲಸಗಳನ್ನ ಮುಗಿಸ್ರಿ. ಮುಂದೆ ನೀವು ಕೊಡ್ತಿರೋ ಬಿಡ್ತಿರೋ ಆ ಮಾತು ಬೇರೆ, ಅದರ ಚಾಲ್ತಿಯಲ್ಲಿ ಇರ್ತಕ್ಕಂಥ ಕೆಲಸಗಳನ್ನಾದ್ರೂ ದಯಮಾಡಿ RDPR ಅವರು, PWD ಮತ್ತು JLBC ನೀರಾವರಿ ಆ ಕೆಲಸ ಕಾರ್ಯಗಳನ್ನು ಮುಂದುವರಿಸಿ ಮುಗಿಸುವಂತ ಕೆಲಸ ಆಗ್ಬೇಕನ್ನುವಂತ ಆಗ್ರಹವನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ.
ಮಾನ್ಯ ಅಧ್ಯಕ್ಷರೇ, ಸರ್ ಒಂದ್ ನಿಮಿಷ.
ಮತ್ತು
ಯಾವತ್ತೂ ಆಗಿಲ್ಲ.
ಅಲ್ಲ, ಎಂತ ಪ್ರಾಕ್ಟೀಸ್
ಹೌದ್ರಿ, ಏನಾರ ಒಂದು ನಿರ್ಣಯ ಮಾಡ್ರಿ. ಮತ್ತೆ ಇನ್ನು ಮುಂದೆ ನಮಗೆ ಕಮ್ಮಿಗೆ ಅನುದಾನ ಕೊಡ್ರಿ, ಅವ್ರನ್ನ ಮುಗಿಸ್ರಿ,
ನಾನೇ ಕೇಳ್ತಾ ಇರೋದು ಸರ್, ನೀವು ಏನೇ ಸಲಹೆ ಕೊಟ್ಟರು ನಾವು ಸಕಾರಾತ್ಮಕವಾಗಿ ತಗೊಳಕ್ ಇದ್ದೇವೆ.
ದಯಮಾಡಿ ಕೊಡ್ರಿ. ಅವ್ರು ಸುಸೈಡ್ ಮಾಡ್ಕೊಳ್ಳೋ ಹಂತಕ್ಕೆ ಬಂದಾರ ಎಲ್ಲಾ ಗುತ್ತಿಗೆದಾರ.
ಆದ್ರೆ ಸಾಲ ಮಾಡಿ ತುಪ್ಪ ತಿನ್ನೋ ಅಗತ್ಯ ಏನಿತ್ತು ಅಂದೆ.
ಆಯ್ತು ಪ್ರಿಯಾಂಕ್ ಮಾತಾಡಿ. ಯಾಕೆ
ಟೋಟಲಿ ಕೆಲಸ
ಸಾಲ ಮಾಡಿ ತುಪ್ಪ ತಿನ್ನೋ ಅಗತ್ಯ ಏನಿತ್ತು ಸರ್? ಅಷ್ಟೇ ಅಧ್ಯಕ್ಷರೇ.
ಆಯ್ತು ಏನಿದ್ರೆ ನಂಗೆ ಹಾಗೆ ಆಗಿದೆ, ಎಂತ ಮಾಡುದು ಈಗ?
ಮಾನ್ಯ ಸಚಿವರೇ, ಟೋಟಲಿ ಕೆಲಸ ಬಂದದಾವ್, ಯಾವುದೇ ಕೆಲಸ ಚಾಲ್ತಿ ಒಳಗಿಲ್ಲ.
ಆಯ್ತು, ನೀವು ಮಾತಾಡಿ ಈಗ.
ಕಾರಣ ಪೇಮೆಂಟ್ ಸಲುವಾಗಿ ಎಲ್ಲಾ ಕೆಲಸ ನಿಂತು ಬಿಟ್ಟಾವ್.
ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡಿ. ಸಿದ್ದು ಸವದಿಯವರೇ, ನೀವು ಉತ್ತರ ಕರ್ನಾಟಕದ ಬಹಳಷ್ಟು ಸಮಸ್ಯೆ ಅದರ ಬಗ್ಗೆ ಮಾತಾಡಿ, ಗುತ್ತಿಗೆದಾರ ಮತ್ತೆ ನೋಡುವ.
ಅದನ್ನ ಪ್ರಾರಂಭ ಮಾಡಿ ವಿನಂತಿ ಮಾಡ್ಕೋತೀನಿ. ಅಲ್ಲ, ಇವು ಉತ್ತರ ಕರ್ನಾಟಕ ಅಭಿವೃದ್ಧಿನ ರೀ.
ಕರೆಕ್ಟ್, ಬೇರೆ ಬೇರೆ ಸಬ್ಜೆಕ್ಟ್ ಇದೆ.
ನಮ್ಮಲ್ಲಿ ನಮ್ಮ ಕ್ಷೇತ್ರಗಳು ಡೆವಲಪ್ಮೆಂಟ್ ನಿಂತು ಬಿಡ್ತಾವ ಅಂತ ಏನ್ ಮಾಡ್ಬೇಕು?
ಈಗ ನೋಡಿ, ಸರ್ಕಾರ ಬಂದಾದದ್ದು 5-6 ತಿಂಗಳು.
ನಾನು ಇದ್ರ ಮುಖಾಂತರ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೋತೀನಿ.
ಸಿದ್ದು ಸವದಿ ಅವರೇ, ಸರ್ಕಾರ ಬಂದಾದದ್ದು 5-6 ತಿಂಗಳು ಮಾತ್ರ ಇದರಲ್ಲಿ. ಸೊ ಈ ಸಮಸ್ಯೆ ಏನಿದೆ ಬಗೆಹರಿಸ್ಕೊಂಡು ಅಂತ ಹಂತಕ್ಕೆ ಬರ್ತಾರೆ.
ಅಲ್ಲಲ್ಲ, ಅವ್ರ ಗಮನಕ್ಕೆ ತರ್ತೀನಿ ಇಷ್ಟೇ.
ಈಗ ಬೇರೆ ಸಮಸ್ಯೆ ತನ್ನಿ, ಬೇರೆ ಸಮಸ್ಯೆ ಬರ್ತದೆ.
ಒಂದ್ ಮಾತ್ರ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಮಾನ್ಯ ಅಧ್ಯಕ್ಷರೇ, ಯಾವ್ಯಾವ ಕಾಮಗಾರಿಗೆ ಪ್ರಾರಂಭ ಆಗಿದೆ ಅದಕ್ಕೆ ಯಾವುದೇ ಅಡಚಣೆ ಆಗ್ಲಾರ್ದಂಗೆ ನಾವು ನೋಡ್ಕೋತೀವಿ.
Yes, thank you.
ಯಾವ್ದು ಪ್ರಾರಂಭ ಆಗಿಲ್ಲ ಅದನ್ನ ನೋಡೋಣ, ಎಲ್ಲರ ಶಾಸಕರ ಜೊತೆ ಕೂತಿ ಚರ್ಚೆ ಮಾಡೋಣ.
ಎಸ್, ಅದು ಪ್ಲಾನ್ ಮಾಡ್ದೆ
ನಮ್ಮಲ್ಲಿ ಎಲ್ಲ ಪ್ರಾರಂಭ ಆಗಿದ್ದು ಅದಾವ,
ಆದ್ರೆ ಸದನಕ್ಕೆ ತಪ್ಪು ಮಾಹಿತಿ ಹೋಗ್ಬಾರ್ದು.
ಅದರಲ್ಲಿ ಅವರು ನೋಡಿ, ಈ ಒಂದು ಸಮಸ್ಯೆ ನಿಮ್ಗೆ ಮಾತ್ರ, ಇಡೀ ಕನ್ನಡ ಎಲ್ಲರೂ ಕೂಡಿ ಸಮಸ್ಯೆ ಇದೆ.
ಎಲ್ಲರೂ ಸಮಸ್ಯೆ.
ಅದನ್ನು ಸಿಸ್ಟಮ್ಯಾಟಿಕ್ ಆಗಿ ಯಾಕೆ ಹಿಂದೆ ಮಾಡಿದ ತಪ್ಪು ಮುಂದೆ ಆಗ್ಬಾರ್ದು ಅಂತ ಹೇಳಿ ಅದಕ್ಕೊಂದು ಪ್ಲಾನ್ ಮಾಡ್ತಿದ್ದಾರೆ.
ಓಕೆ.
ಸಮಯಾವಕಾಶ ಕೂಡ ಇದಕ್ಕೆ.
ಇಲ್ಲ, ಈ ಆರ್ಥಿಕ ಅಶಿಸ್ತಿಗೆ ನಾವು ಕಾರಣರಲ್ಲ ಅಂತ ಹೇಳ್ತಾ ಇರೋದು ಅಧ್ಯಕ್ಷರೇ.
ಓಕೆ, ಮುಂದಕ್ಕೆ ಹೋಗುವ.
ತಪ್ಪು ಸಂದೇಶ ಹೋಗ್ಬಾರ್ದು ಅಂತ ಅಷ್ಟೇ. ಅಧ್ಯಕ್ಷರೇ.
Audio Jungle. Audio Jungle.